Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಶೀಲ ರೂಪುಗೊಳ್ಳುವುದೋ, ಮನಶಕ್ತಿ ವೃದ್ಧಿಯಾಗುವುದೋ, ಬುದ್ಧಿ ವಿಕಾಸಗೊಳ್ಳುವುದೋ ಮತ್ತು ಯಾವುದರಿಂದ ನಮ್ಮ ಸ್ವಂತ ಕಾಲಿನ ಮೇಲೆ ನಿಂತುಕೊಳ್ಳಬಲ್ಲವೋ ಅಂತಹ ಶಿಕ್ಷಣ ನಮಗೆ ಅವಶ್ಯಕ. ಇಂತಹ ಶಿಕ್ಷಣವನ್ನು ನೀಡುವ ಸದುದ್ದೇಶವನ್ನು ಇಟ್ಟುಕೊಂಡ ನಮ್ಮ ಎರಡೂ ನಾಡಿನ ಹಿರಿಯರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಠಿಣ ಪರಿಶ್ರಮದಿಂದ 1963ನೇ ಇಸುವಿ ಜೂನ್ 11ರಂದು ನಮ್ಮ ಶಾಲೆಯನ್ನು ಪ್ರಾರಂಭಿಸಿದರು. ಇಂದು ನಮ್ಮ ಶಾಲೆಯು ಯಶಸ್ವಿಯಾಗಿ ಮುನ್ನಡೆದು ವಜ್ರ ಮಹೋತ್ಸವವನ್ನು ಆಚರಿಸುವ ಸಂಭ್ರಮ ಆಚರಣೆಯಲ್ಲಿದೆ. 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ 31 ವಿದ್ಯಾರ್ಥಿಗಳು, 9ನೇ ತರಗತಿಯಲ್ಲಿ 30 ವಿದ್ಯಾರ್ಥಿಗಳು ಹಾಗೂ 10ನೇ ತರಗತಿಯಲ್ಲಿ 25 ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಒಟ್ಟು 86 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಓರ್ವ ಮುಖ್ಯ ಶಿಕ್ಷಕರು, 5 ಜನ ಸಹಾಯಕ ಶಿಕ್ಷಕರು ಸೇರಿದಂತೆ 6 ಜನ ಕಾಯಂ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಶಾಲೆಯಲ್ಲಿ ಓರ್ವ ಕಂಪ್ಯೂಟರ್ ಶಿಕ್ಷಕರು ಹಾಗೂ ಓರ್ವ ಕ್ಲರ್ಕ್, ತಾತ್ಕಾಲಿಕ ನೆಲೆಯಲ್ಲಿ 2 ಅಕ್ಷರದಾಸೋಹ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಟ್ಟಾರೆಯಾಗಿ 10 ಜನ ಸಿಬ್ಬಂದಿಗಳು ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ. ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಎಸ್ ಶಿವಣ್ಣನವರು ಈ ವರ್ಷದ ಮೇ ತಿಂಗಳಲ್ಲಿ ವಯೋನಿವೃತ್ತಿಯನ್ನು ಹೊಂದಿರುತ್ತಾರೆ. ಪ್ರಸ್ತುತ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಹುದ್ದೆ, ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆ ಹಾಗೂ ಡಿ ದರ್ಜೆ ನೌಕರರ ಹುದ್ದೆಯು ಖಾಲಿ ಇರುತ್ತದೆ. ನಮ್ಮ ಶಾಲೆಯು ಹಲವು ವರ್ಷಗಳಿಂದ SSLC ಫಲಿತಾಂಶದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಿದೆ. 2014-15ರಲ್ಲಿ ಹಾಗೂ 2023.
ಬದಲಾವಣೆಗಳು ಬಹಳ ವೇಗವಾಗಿ ಆಗಿದ್ದಾವೆ, ಹೆಚ್ಚು ಜನರನ್ನು ತಲುಪಿದ್ದಾವೆ ಮತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಈ ಶಿಕ್ಷಣನೇ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಬಹುಶಃ ಈ ಭಾಗದ ಅಭಿವೃದ್ಧಿಯಲ್ಲಿ ಈ ಶಾಲೆಯ ಕೊಡುಗೆ ಅಪಾರವಾಗಿದೆ ಅಂತಂದೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಈ ಶಾಲೆಯನ್ನು ತುಂಬ ಅಭಿಮಾನದಿಂದ ನೀವು ಸ್ಮರಿಸ್ತಾ ಇದ್ದೀರಾ. ಯಾಕೆಂದರೆ ನಮ್ಮ ಬೆಳವಣಿಗೆಗೆ ಪ್ರಮುಖ ಕಾರಣವಾಗಿರ್ತಕ್ಕಂಥ ಅಂಶಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಶಾಲೆ ಅನ್ನುವಂಥದ್ದು ನಿಮ್ಮೆಲ್ಲರ ಭಾವನೆ ಅಂತಂದೇಳಿ ನನಗೆ ಅನಿಸ್ತಾ ಇದೆ. ಯಾಕಂದರೆ 61 ವರ್ಷಗಳ ತನಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಈ ಶಾಲೆ ಅಕ್ಷರದ ಬೆಳಕನ್ನು ಕೊಟ್ಟು ನಾಡಿನ ಮತ್ತು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಇಲ್ಲಿನ ವಿದ್ಯಾರ್ಥಿಗಳು, ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಸೇವೆಯನ್ನು ಸಲ್ಲಿಸಿ, ಅಂದರೆ ಕೇವಲ ನೋಡಿ, ಹುಟ್ಟುವಾಗ ನಾವು ಲೋಕಲ್ಲಾಗಿ ಹುಟ್ಟುತ್ತೀವಿ, ಬೆಳೆಯುತ್ತಾ ಮತ್ತು ಬಾಳುತ್ತಾ ನಾವು ಯೂನಿವರ್ಸಲ್ ಆಗಿರ್ತೀವಿ ಅನ್ನೋದಕ್ಕೆ ನಮ್ಮ ಈ ಒಂದು ಕುಟ್ಟಂದಿಯ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ತಾವುಗಳೇ ಸಾಕ್ಷಿ. ಮತ್ತು ನಿಮ್ಮೆಲ್ಲರ ಬದುಕು ಬಹುಶಃ ಹಸನಾಗಿರಲಿಕ್ಕೆ ಕಾರಣ ಈ ಶಾಲೆ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ ಅಂತಂದೇಳಿ ನಾನಾದರೂ ಭಾವಿಸ್ತೇನೆ. ತುಂಬ ಉತ್ತಮವಾಗಿರ್ತಕ್ಕಂಥ ಪರಿಸರದಲ್ಲಿ ಈ ಶಾಲೆ ಇದೆ ಮತ್ತು ಆಡಳಿತ ಮಂಡಳಿಗಳು ಬಹಳ ಆತ್ಮೀಯವಾಗಿ ಈ ಶಾಲೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ನನಗೆ ಕಂಡು ಬರ್ತಾ ಇದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಸ್ಪರ್ಧೆ ನಡೀತಾ ಇದೆ. ಏನಂದರೆ ಫಲಿತಾಂಶದಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಒಂದು ಸ್ಪರ್ಧೆ, ಆರೋಗ್ಯಕರವಾಗಿರ್ತಕ್ಕಂಥ ಸ್ಪರ್ಧೆ ಶುರುವಾಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ಎಲ್ಲರೂ ಶಿಕ್ಷಣವನ್ನು ಪಡೆಯಲಿ, ಎಲ್ಲರ ಬದುಕು ಸಹ ಹಸನಾಗಲಿ, ಅವರೆಲ್ಲಿಯೂ ಸಹ ಶಾಲೆಯನ್ನು ತೊರೆದು ಅವರು ಏನು ತಮ್ಮ ಜೀವನವನ್ನು ನಾಶ ಮಾಡ್ಕೊಳ್ಳೋದು ಬೇಡ ಅನ್ನುವಂಥದ್ದು ಸರ್ಕಾರದ ಒಂದು ಇಂಗಿತ. ಆ ನೆಲೆಯಲ್ಲಿ ಫಲಿತಾಂಶಕ್ಕೆ, ಅದರಲ್ಲೂ SSLC ಫಲಿತಾಂಶಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀರಾ. ಈ ನೆಲೆಯಲ್ಲಿ ನಮ್ಮ ಕೊಡಗು ಜಿಲ್ಲೆ ಕಳೆದ ವರ್ಷ ನಡೆದಿರ್ತಕ್ಕಂಥ SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 3ನೇ ಸ್ಥಾನವನ್ನು ಪಡ್ಕೊಂಡಿದೆ. ಎರಡು ಥರ ಇದೆ, ಒಂದು ಗುಣಮಟ್ಟದ ಫಲಿತಾಂಶ, ಇನ್ನೊಂದು ಸಂಖ್ಯಾತ್ಮಕವಾಗಿರ್ತಕ್ಕಂಥ ಫಲಿತಾಂಶ. ಸಂಖ್ಯಾತ್ಮಕವಾಗಿರ್ತಕ್ಕಂಥ ಫಲಿತಾಂಶದಲ್ಲಿ 3ನೇ ಸ್ಥಾನ, ಗುಣಮಟ್ಟದ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನವನ್ನು ನಮ್ಮ ಜಿಲ್ಲೆ ಪಡ್ಕೊಂಡಿದೆ. ಬಹುಶಃ ಈ ಶಾಲೆಯ ಕೊಡುಗೆಯೂ ಸಹ ಆ ಒಂದು ಫಲಿತಾಂಶದಲ್ಲಿ ಇದೆ. ಆದ್ದರಿಂದ ಈ ಶಾಲೆಯನ್ನು ನಾನು ಮತ್ತು ನಿಮ್ಮೆಲ್ಲರನ್ನ ಹಾಗೂ ಇಲ್ಲಿರ್ತಕ್ಕಂಥ ಶಿಕ್ಷಕರೆಲ್ಲರನ್ನ ನಾನು ಹೃದಯ ತುಂಬಿ ಅಭಿನಂದಿಸ್ತೇನೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿಯೂ ಸಹ ಈ ಒಂದು ಪ್ರತೀತಿಯನ್ನು ಈ ಶಾಲೆ ಮುಂದುವರಿಸ್ಕೊಂಡು ಹೋಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ. ಕಾರಣ ಏನು ಅಂತಂದು ಹೇಳಿದರೆ, ಇಲ್ಲಿ ಬರ್ತಕ್ಕಂಥ ಮಕ್ಕಳು ಮನೆಗೆ ಹೋದರೆ ವಾಪಸ್ ತಿರುಗಿ ಬರಲಿಕ್ಕೆ ತೊಂದರೆ ಇದೆ ಅಂತಂದು ಹೇಳ್ಬಿಟ್ಟು ಆಡಳಿತ ಮಂಡಳಿಯವರೇ ಇಲ್ಲಿ ಒಂದು ಉಚಿತ ಪ್ರಸಾದದ ವ್ಯವಸ್ಥೆಯನ್ನು ಸಹ ಮಾಡಿಕೊಂಡು ಅವ್ರನ್ನ ವಿದ್ಯಾಭ್ಯಾಸದ ಪರಿಮಿತಿಯಿಂದ ಆಚೆ ಹೋಗಬಾರ್ದು, ಅವರಿಲ್ಲೇ ಉಳ್ಕೊಂಡು ಕಲಿಬೇಕು ಅನ್ನುವಂಥ ಒಂದು ಕಾಳಜಿಯಿಂದ ಅವರು ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಬಹುಶಃ ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗಿ ಅಂತಂದು ಹೇಳ್ಬಿಟ್ಟು ನಾನು ವಿನಂತಿಸ್ಕೊಳ್ತೇನೆ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಸಹ ತಮ್ಮನ್ನು ತಾವು ಅರ್ಪಿಸಿಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದೆ. 60 ವರ್ಷ ಸಂದಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಕಲ್ತಿರ್ತಕ್ಕಂಥ ಹರುಕು ಮುರುಕು ಶಾಲೆಯನ್ನು ನೀವು ಹಾಗೆ ನೋಡೋದಕ್ಕೆ ಇಷ್ಟಪಡಲಿಲ್ಲ. ನೀವು ಅದನ್ನು ಭವ್ಯವಾಗಿರ್ತಕ್ಕಂಥ, ಒಂದು ಸುಂದರವಾಗಿರ್ತಕ್ಕಂಥ, ಒಂದು ಸುಸಜ್ಜಿತವಾಗಿರ್ತಕ್ಕಂಥ, ಆಧುನಿಕವಾಗಿರ್ತಕ್ಕಂಥ ಒಂದು ಶಾಲೆಯನ್ನಾಗಿ ನೋಡಬೇಕು ಅಂತಂದೇಳಿ ತಾವೆಲ್ಲರೂ ಆಸೆಪಟ್ಟು ಆ ಸ್ಟ್ರಕ್ಚರನ್ನು ಹಾಗೆ ಉಳಿಸ್ಕೊಂಡಿದ್ರು, ಏನೂ ಮಾಡಿಲ್ಲ. ಸ್ಟ್ರಕ್ಚರನ್ನು ಹಾಗೆ ಉಳಿಸ್ಕೊಂಡು ಅದನ್ನು ಸಂಪೂರ್ಣವಾಗಿ ನವೀಕರಣವನ್ನು ಮಾಡಿದ್ದೀರಿ. ತುಂಬ ಒಳ್ಳೆ ಕೆಲಸವನ್ನು ದಾನಿಗಳು, ಆಡಳಿತ ಮಂಡಳಿಯವರು ಮತ್ತು ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಮಾಡಿದ್ದೀರಿ. ಬಹುಶಃ ನಾನು ಓದಿದ ಶಾಲೆ ಹೀಗೆ ಹೀಗಿತ್ತ, ನಾನು ಓದ್ಬೇಕಾದ್ರೆ ಹಿಂಗಿರಲಿಲ್ಲ ಅಂತಂದೇಳಿ ನಾವು ಕಂಪೇರ್ ಮಾಡ್ತಕ್ಕಂಥ ರೀತಿಯಲ್ಲಿ ತಾವು ನಿರ್ಮಾಣ ಮಾಡಿದಿರಿ. ತುಂಬ ಚೆನ್ನಾಗಿ ಮಾಡಿದಿರಿ. ಬಹುಶಃ ಅದಕ್ಕೆ ಇನ್ನೂ ಒಂದು 60-70 ವರ್ಷ ಯಾವುದೇ ಏನು ತೊಂದರೆ ಆಗದೇ ಇರ್ತಕ್ಕಷ್ಟು ಚೆನ್ನಾಗಿ ಮಾಡಿದ್ದೀರಿ. ಭಾಳ ಚೆನ್ನಾಗಿದೆ. ಈಗ ಇರ್ತಕ್ಕಂಥ ಸವಾಲೇನು ಅಂತಂದು ಹೇಳಿದರೆ, ಬರ್ತಿದ್ದಂಗೆ ನಮ್ಮ ಹಿರಿಯರೆಲ್ಲ ನನ್ನನ್ನು ಕೇಳಿದರು, ಏನು ಸರ್ ನೀವು ಮಕ್ಕಳು ಕಡಿಮೆ ಆದರು ಅಂತಂದು ಹೇಳ್ಬಿಟ್ಟು ಇಲಾಖೆಯವರು ನಮ್ಮನ್ನು ಪ್ರಶ್ನಿಸ್ತಿದ್ದೀರಾ ಅಂತಂದೇಳಿ. ಸರ್ಕಾರದ ನಿಯಮ ಅದನ್ನು ಕೇಳಲೇಬೇಕಾಗಿರ್ತಕ್ಕಂಥದ್ದು, ಅದನ್ನು ನಿಗಾವಹಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಅಧಿಕಾರಿ ಮತ್ತು ಜನರ ಒಂದು ಕರ್ತವ್ಯ. ಯಾಕಂದರೆ ನಿಮ್ಮದೇ ತೆರಿಗೆಯಲ್ಲಿ ಶಾಲೆ ಸರ್ಕಾರ ನಡೆಸ್ತಾ ಇದೆ, ಅಲ್ಲಿ ಒಂದು ನಿಯಮಗಳನ್ನು ಅದು ಹಾಕ್ಕೊಂಡಿರುತ್ತೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹನೀಯರಲ್ಲಿ ನಾನು ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಕೇಳ್ಕೊಳ್ತಕ್ಕಂಥದ್ದು ಏನಂದರೆ, ಈ ಶಾಲೆಗೆ ಮಕ್ಕಳನ್ನು ಕಳಿಸಿ, ಈ ಶಾಲೆಗೆ ಮಕ್ಕಳನ್ನು ಸೇರಿಸಿ, ಆ ರೀತಿಯಲ್ಲಿ ಈ ಶಾಲೆಯನ್ನು ನೀವೆಲ್ಲರೂ ಸಹ ಪ್ರಯೋಜನ ಪಡ್ಕೊಂಡಿದ್ದೀರಾ. ನಿಮ್ಮ ಮಕ್ಕಳು ಸಹ ಈ ಶಾಲೆಯಲ್ಲಿ ಉದ್ಧಾರ ಆಗ್ತಾರೆ. ಆದ್ದರಿಂದ ಈ ಶಾಲೆಗೆ ಎಲ್ಲ ಮಕ್ಕಳನ್ನು ಸೇರಿಸಿ ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತೇನೆ. ಬಹುಶಃ ನನಗೆ ಈ ಭಾಗದಲ್ಲಿ ಒಂದು ಸ್ವಲ್ಪ ಗಿರಿಜನರ ಒಂದು ವಾಸಸ್ಥಾನಗಳು ಜಾಸ್ತಿ ಇದೆ ಅಂತಂದೇಳಿ ನನಗೆ ಕಂಡು ಬರ್ತಾ ಇದೆ. ಆ ಮಕ್ಕಳು ಕೆಲವ್ರಿಗೆಲ್ಲ ಅರಿವು ಕೊರತೆ ಇರುತ್ತೆ, ಅಂಥವ್ರಿಗೂ ಸಹ ಒಂಚೂರು ಮೋಟಿವೇಶನನ್ನು ಮಾಡಿಬಿಟ್ಟು ಆ ಮಕ್ಕಳನ್ನು, ಕೆಲವರು ಶಾಲೆಗೆ ಸೇರಲಿಲ್ಲ, ಶಾಲೆಗೆ ಸೇರಿದ್ರೆ ಶಾಲೆಗೆ ಬರೋದಿಲ್ಲ, ಈ ರೀತಿ ಇರ್ತಕ್ಕಂಥ ಮಕ್ಕಳನ್ನು ಸಹ ನಾವು ಈ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ. ಅಂಥವ್ರಿಗೂ ಸಹ ತಾವೆಲ್ಲ ಮನವೊಲಿಸಿ ಈ ಶಾಲೆಯಲ್ಲಿ ಅವರೆಲ್ಲರೂ ಸೇರೋದ್ರ ಮುಖಾಂತರ ನಮ್ಮ ಹಾಗೆ ಅವರ ಬದುಕು ಸಹ ಹಸನಾಗೋ ರೀತಿಯಲ್ಲಿ ತಾವೆಲ್ಲ ಪ್ರಯತ್ನ ಮಾಡಿ. ಇದೊಂದು ಒಳ್ಳೆಯ ಕಾರ್ಯಕ್ರಮ ಮತ್ತು ಸಾರ್ಥಕವಾಗಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥ ಶಾಲೆಯನ್ನು ತಾವೆಲ್ಲ ಕಣ್ತುಂಬಿಕೊಳ್ತಕ್ಕಂಥ ಮತ್ತು ಆ ಮಧುರ ಕ್ಷಣಗಳನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ಆ ಶಾಲೆಯನ್ನು ಮತ್ತೆ ಎದ್ದು ನಿಲ್ಲಿಸ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲ ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಮ್ಮ ಸಂಕಲ್ಪ ಈಡೇರಲಿ. ಇಲ್ಲಿ ಕಲಿತಕ್ಕಂಥ ಎಲ್ಲ ಮಕ್ಕಳ ಬದುಕು ಬಂಗಾರ ಆಗಲಿ. ಇನ್ನೂ 100 ಕಾಲ ಈ ಶಾಲೆ ಶಾಶ್ವತವಾಗಿ ನಡೆಯಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಡಳಿತ ಮಂಡಳಿಯವರಿಗೆ ಮತ್ತು ತಮ್ಮೆಲ್ಲರಿಗೂ ಗುರು ಹಿರಿಯರಿಗೆ ವಂದಿಸಿ ನನ್ನ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಾಜಿ ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷನಾಗಿ ನಾನು ಒಬ್ಬ ಸನ್ಮಾನಿತ. ಅದಕ್ಕಾಗ್ಬಿಟ್ಟು ನಾನು ಈ ಶಾಲೆಯ ಆಡಳಿತ ಮಂಡಳಿ, ವಜ್ರಮಹೋತ್ಸವ ಸಮಿತಿ, ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದು ಒಂದು ರೀತಿಯಲ್ಲಿ ನಾವು ಸೇವೆಯನ್ನು ಮಾಡಲಿಲ್ಲ ಶಾಲೆಗೆ, ನಾವು ಮಾಡಿದ್ದು ನಮ್ಮ ಕರ್ತವ್ಯ. ನಮ್ಮ ಒಂದು ಧ್ಯೇಯ ನಾವು ಇಟ್ಕೊಳ್ಬೇಕು. ಕುರ್ಚಿಯ ಆಶೆಗಾಗಿ ಯಾರೂ ಅಧಿಕಾರಕ್ಕೆ ಆಸೆ ಪಡಬೇಡಿ ಅಂತೇಳಿ. ಕುರ್ಚಿ ಬೇಕಾದವರಿಗೆ ಬೇಕಾದಷ್ಟು ಖಾಲಿ ಕುರ್ಚಿಗಳು ಕೂತ್ಕೊಳ್ಬೋದು. ಇಲ್ಲಿ ಇಂಥ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಇದೊಂದು ವಿದ್ಯಾಸಂಸ್ಥೆ. ಸೇವಾ ಮನೋಭಾವ ಇರುವವರು, ಕಮಿಟ್ಮೆಂಟ್ ಇರುವವರು ಇಂಥ ಒಂದು ಸಂಸ್ಥೆಗೆ ಬರಬೇಕು ಅಂದರೆ ನಮ್ಮ ಇಂಥ ಒಂದು ಸಂಸ್ಥೆ ಉದ್ಧಾರ ಆಗಲಿಕ್ಕೆ ಎಲ್ಲ ಅವಕಾಶಗಳಿದೆ. ಇಲ್ಲಿ ನನಗೊಂದು ಭಾಳ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ನಾನು ಈ ಶಾಲೆಯ ವಿದ್ಯಾರ್ಥಿಯಾಗಿ ಇಲ್ಲಿಯ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿ ನಾನು ಸುಮಾರು 7 ವರ್ಷ ಸೇವೆ ಮಾಡುವ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ. ಈ ಶಾಲೆಯ ಬಗ್ಗೆ ಒಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಏನು ಅಂತ ಹೇಳಿದ್ರೆ, ಬಹುಶಃ ನಮ್ಮ ಹಿರಿಯವರ ಒಂದು ದೂರದೃಷ್ಟಿಯ ಒಂದು ಪ್ರಯತ್ನ ಇಲ್ಲದೆ ಹೋಗಿದ್ದಿದ್ರೆ ನಮ್ಮ ಈ ಬೇರಳಿನಾಡು ಕುತ್ತನಾಡಿನ ಶೇಕಡ ಇವತ್ತು ಯಾರು ಒಂದು ವಿದ್ಯಾವಂತರು ಅಂತ ಹೇಳ್ತಾರೆ, 90% ಮಕ್ಕಳು ಅವಿದ್ಯಾವಂತರಾಗಿರ್ತಾಯಿದ್ರು. ಯಾರಿಗೂ ಹತ್ತಿರದ ಶಾಲೆ ಹಾತೂರೊಂದು, ಇನ್ನೊಂದು ವಿರಾಜಪೇಟೆ. ಬಹುಶಃ ನಾನು ಆಗಲೇ ಸಭೆಗೆ ಮೊದಲು ನಾನು DDP ಅವರ ಜೊತೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ, ಅದು ಅನ್ಅಫಿಷಿಯಲ್ ರಿಕ್ವೆಸ್ಟು. ತಾವು ಈ ಬಗ್ಗೆ ನಿಗಾವಹಿಸಿ ಆಡಳಿತ ಮಂಡಳಿಯವರಿಗೆ, ನಾನು ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ, ಈ ಬಗ್ಗೆ ನೀವು ಒಂದು ವಿವರವಾದಂಥ ಒಂದು ಮೆಮೊರಂಡಮ್ ತಯಾರಿಸಿ ನಮ್ಮ ಶಾಸಕರು ಆದಂಥ ಪನ್ನಣ್ಣನವರ ಮುಖಾಂತರ ನೀವು ಹೋದರೆ ಇದಕ್ಕೆ 100% ಇದಕ್ಕೆ ಜಯ ಸಿಕ್ಕುತ್ತೆ. ಇದನ್ನು ಮಾಡಬೇಕು, ಇಲ್ಲದಿದ್ದರೆ ನಮ್ಮ ಶಾಲೆ ಮುಚ್ಚೋಗುತ್ತೆ. ನಿಜವಾಗಿ ಇದನ್ನು ನೀವು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನನಗೆ ಭಾಳ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ನಾನು ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿದ್ದಾಗ ಒಂದು 3-4 ನಮ್ಮ ಅಧ್ಯಾಪಕರನ್ನು ನಾನು ರಿಕ್ರೂಟ್ ಮಾಡುವಂಥ ಒಂದು ಭಾಗ್ಯ ಸಿಕ್ಕಿತ್ತು. ಅದು ನಿಜವಾಗಿ I am proud. They are the asset of this school. Keep it up, Deepa and team. ಅವರು ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅವರು ಮಾಡಿದ್ದಾರೆ, ಅವರ ಶ್ರಮ ನಿಜವಾಗಿ ಮೆಚ್ಚತಕ್ಕಂಥದ್ದು. ಇದನ್ನು ನೀವು ಮುಂದುವರಿಸಿ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಎಲ್ಲ ಜನರು ಊಟಕ್ಕೆ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ನಾನು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಅರ್ಜುನ ಮತ್ತು ರಮೇಶ್ ಅವರ ಪರವಾಗಿ ತಮಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನನ್ನ ಅನುಭವದಾಗಿರ್ತದೆ.
ಈಗಾಗಲೇ ಶ್ರೀಯುತ DDB ಅವರು ತಿಳಿಸಿದಂತೆ ಈ ಶಾಲೆಯ ಕಾಂಪೌಂಡಿನ ಒಳಗೆ ಪ್ರವೇಶಿಸುವಾಗ ಇದು ನಾನು ಕೆಲಸ ಮಾಡ್ತಿದ್ದಂತಹ ಶಾಲೆಯ ಅಥವಾ ಬೇರೆ ಯಾವುದೋ ದಾರಿ ತಪ್ಪಿ ಬಂದಿದ್ದೇನೆ ಅಂತ ಹೇಳ್ತಕ್ಕಂಥ ಒಂದು ಯೋಚನೆ ನನಗೂ ಬಂದಿತ್ತು. ಅಂದರೆ ಅತ್ಯುತ್ತಮವಾದಂತಹ ಬದಲಾವಣೆಯನ್ನು ಹೊಂದಿ ನೋಡುಗರಿಗೆ ಕೇಳುಗರಿಗೆ ಒಂದು ಮನೋಹರವಾದಂತಹ ಮನಮೋಹಕವಾದಂತಹ ಒಂದು ನೋಟವನ್ನು ಕಲ್ಪಿಸಿದೆ, ಅವಕಾಶವನ್ನು ಕಲ್ಪಿಸಿದೆ. ನನ್ನ ಮೊದಲ ಎರಡು ಆದ್ಯತೆಗಳನ್ನು ನಾನು ತಿಳಿಸುವುದು, ನನ್ನ ಒಂದೆರಡು ಅನಿಸಿಕೆಗಳನ್ನು ತಿಳಿಸುವುದಕ್ಕಿಂತ ಮುಂಚೆ, ಕಳೆದ ಸುಮಾರು 52-53 ವರ್ಷಗಳಿಂದ ಪ್ರತಿ ತಿಂಗಳು ಸಮಯಕ್ಕೆ ಸರಿಯಾಗಿ, ಉದ್ಯೋಗಕ್ಕೆ ತಕ್ಕಂತೆ, ನಿವೃತ್ತಿಗೆ ತಕ್ಕಂತೆ ಬದುಕಲು ಸಾಕಾಗುವಷ್ಟು ಕೈ ತುಂಬ ಹಣವನ್ನು ಸಂಬಳದ ರೂಪದಲ್ಲಿ ಕೊಟ್ಟು ಈಗಲೂ ಕೊಡುತ್ತಿರ್ತಕ್ಕಂತಹ ಕರ್ನಾಟಕ ರಾಜ್ಯದ ಘನ ಸರ್ಕಾರಕ್ಕೆ ನನ್ನ ಮೊದಲ ವಂದನೆ. ಎರಡನೆಯದು, ಈ ಶಾಲೆಯಲ್ಲಿ 53 ವರ್ಷಗಳ ಹಿಂದೆ ನಾನು ಶಿಕ್ಷಕನಾಗಿ ಸೇರಲಿಕ್ಕೆ ಕಾರಣಕರ್ತರಾದಂತಹ 6-7 ಜನರಿದ್ದಾರೆ. ಆಗಲೂ ಈಗಿನ ಕಾಲದಂತೆ ಆಗಲೂ ಸಹ ಉದ್ಯೋಗಕ್ಕಾಗಿ ಕಾಂಪಿಟೇಷನ್ಗಳಿತ್ತು. ನನ್ನ ಈ ಪೋಸ್ಟಿಗೆ 17 ಜನರು ಭಾಗಿಯಾಗಿದ್ದರು. ಅದರಲ್ಲಿ 2-3 ಜನ.
ಕೇಳಿರೊಂದು ಮುದ್ದು ಮಾತ, ನಿಮ್ಮ ಅಕ್ಕರೆಯ ಅಮ್ಮ ನುಡಿಯುವ ಬುದ್ಧಿ ಮಾತ. ಕಂದಗಳಿರ ಕೇಳಿರೊಂದು ಮುದ್ದು ಮಾತ, ನಿಮ್ಮ ಅಕ್ಕರೆಯ ಅಮ್ಮ ನುಡಿಯುವ ಪ್ರೀತಿ ಮಾತ. ಸಕ್ಕರೆಯ ಕಡ್ಡಿಯಂತ ಸಿಹಿಯ ಮಾತ, ನನ್ನ ಚಿಕ್ಕ ತಮ್ಮ ತಂಗಿಯರಿಗೆ ನೀತಿ ಮಾತ, ನಮ್ಮ ಚಿಕ್ಕ ತಮ್ಮ ತಂಗಿಯರಿಗೆ ನೀತಿ ಮಾತ. ಶಾಲೆಯೊಂದು ನಮಗಳಿಗೆ ದೇವರ ಗುಡಿಯೋ, ಶಾಲೆಯೊಂದು ನಮಗಳಿಗೆ ದೇವರ ಗುಡಿಯೋ, ಆ ಗುಡಿಯಲ್ಲಿರುವ ದೇವರೇ ಗುರುಗಳೆಂದು, ಆ ಗುಡಿಯಲ್ಲಿರುವ ದೇವರೇ ಗುರುಗಳಿಂದು. ಗುರುವಿನ ಮಾತ ಮೀರಿ ನೀವು ನಡೆಯಬಾರದು, ಗುರುವಿನ ಮಾತ ಮೀರಿ ನೀವು ನಡೆಯಬಾರದು. ಎಂದೆಂದು ಗುರುವಿನ ನೆನಪು ಮಾಡಬೇಕು. ಕಂದಗಳಿರ ಕೇಳಿರೊಂದು ಮುದ್ದು ಮಾತ, ನಿಮ್ಮ ಅಕ್ಕರೆಯ ಅಮ್ಮ ನುಡಿಯುವ ಬುದ್ಧಿ ಮಾತ. ಹೊತ್ತು ಮೀರಿ ಶಾಲೆಗೆಂದು ಬರಲು ಬಾರದು, ಹೊತ್ತು ಮೀರಿ ಶಾಲೆಗೆಂದು ಬರಲು ಬಾರದು. ನಿಮ್ಮ ನಿತ್ಯ ನಿಯಮಗಳನ್ನು ತಪ್ಪಿ ನಡೆಯಬಾರದು, ನಿಮ್ಮ ನಿತ್ಯ ನಿಯಮಗಳನ್ನು ತಪ್ಪಿ ನಡೆಯಬಾರದು. ಕಂದಗಳಿರ ಕೇಳಿರೊಂದು ಮುದ್ದು ಮಾತ, ನಿಮ್ಮ ಅಕ್ಕರೆಯ ಅಮ್ಮ ನುಡಿಯುವ ಪ್ರೀತಿ
50ರಿಂದ 60 ಲಕ್ಷದವರೆಗೆ ನಾವು ಕೆಲಸ ಮಾಡಿದ್ದೇವೆ. ಈ ಕೆಲಸಕ್ಕೆ ಮುಖ್ಯ ಕಾರಣಕರ್ತರಂದರೆ ನನ್ನ ಸಹಭಾಗಿಗಳಾದಂತಹ ಈ ಶಾಲೆಯ ಆಡಳಿತ ಮಂಡಳಿ ಅವರುಗಳಿಗೆ ನಾನು ಮೊದಲದಾಗಿ ನಿಮ್ಮೆಲ್ಲ ಪರವಾಗಿ ನಾನು ತುಂಬ ಮನೆಯ ಆಭಾರಿಗಳನ್ನಾಗುತ್ತಾ ಇದ್ದೇನೆ ನಾನು. ಯಾಕೆಂದರೆ ಈ ಕೆಲಸಕ್ಕೆ ನನಗೆ ಸಹಾಯ ಮಾಡಿದಂತಹ ನನ್ನ ಸಹೋದ್ಯೋಗಿಯರು ತುಂಬ ನಮಗೆ ಸಹಕಾರ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ವಿಧದಲ್ಲಿ ನಮಗೆ ಸಹಾಯ ನೀಡಿ ಇವತ್ತು ಈ ಶಾಲೆಯ ಸುಂದರ ನೋಟಕ್ಕೆ ಅವರು ಕಾರ್ಯಕರ್ತರು. ಅದೇ ಒಂದು ಬೇಸರ ವಿಷಯ. ನನ್ನ ಈ ಶಾಲೆಯ ಆಡಳಿತ ಮಂಡಳಿಯ ಬಲಗೈಯಲ್ಲಿ ಆದಂತಹ ನನ್ನ ಆತ್ಮೀಯರಾದಂಥ ಕೊಲ್ಲಿರ ಬೋಪಣ್ಣ ಉಪಾಧ್ಯಕ್ಷರು ಇವತ್ತಿಲ್ಲಿ ಇಲ್ಲ, ನಿಜಕ್ಕೂ ಇರಬೇಕಿತ್ತು. ಯಾವಾಗಲೂ ನಮ್ಮ ಜೊತೆಯಲ್ಲಿ ನಗು ನಗುತ್ತಾ ಎಲ್ಲ ಕೆಲಸಗಳಿಗೆ ಮುಂದೆ ನಿಂತು ಮಾಡಿದಂಥ ಒಬ್ಬ ಮಹಾ ವ್ಯಕ್ತಿ ಇವತ್ತು ಅನಾರೋಗ್ಯದಿಂದ ಸ್ವಲ್ಪ ಇವತ್ತು ಬರೋಕೆ ಆಗಿಲ್ಲ. ಅವರಿಗೆ ದೇವರು ಒಳ್ಳೆಯ ಮಾಡುತ್ತಾ ನಿಮ್ಮನ್ನು ನಾವು ಬೆಳ್ತಾ, ನಮ್ಮಲ್ಲಿ ಸಮಯದ ಅಭಾವ ಇದೆ. ಯಾಕೆಂದರೆ ಮಳೆ ಬರುವ ಸೂಚನೆ ಇದೆ. ಅದಕ್ಕಾಗಿ ನಮ್ಮ ಹಾಕಿ ಮ್ಯಾಚು ನಮ್ಮ ಫೈನಲ್ಸ್ ಇದೆ. ನಮಗೆ 2-3 ನಮ್ಮ ಬೇಡಿಕೆಗಳಿವೆ. ಏಕೆಂದರೆ ನಾವು 63 ವರ್ಷ ಈ ಶಾಲೆ ಕಳೆದರೂ ನಮಗೆ ಶಾಶ್ವತ ನೀರಿನ ಕೊರತೆ ಇದೆ. ಬಾಕಿ ಎಲ್ಲ ಕೆಲಸ ನಮ್ಮಲ್ಲಿ ಆಗಿದೆ ಸಾಧಾರಣ. ನಮಗೆ ಒಂದು ಶಾಶ್ವತ ನೀರಿನ ವ್ಯವಸ್ಥೆಯನ್ನು ನಮ್ಮ ಆಡಳಿತ ಮಂಡಳಿಯಿಂದ ನಾವು 3 ವರ್ಷ ಇದ್ದೇವೆ, ನಾವನ್ನು ಮಾಡಿಕೊಡುವಂಥ ಒಂದು ಭರವಸೆ ನಮಗೆ ಇದೆ. ನಮಗೆ ಅದನ್ನು ಮಾಡದೆ ನಮಗೆ ಸಾರ್ಥಕ. ಅದರ ಜೊತೆಯಲ್ಲಿ ನಮ್ಮ ಶಾಲೆಯ ಮೈದಾನಕ್ಕೆ ಗ್ಯಾಲರಿ ಬೇಕಾಗಿದೆ. ಈಗ ತಾನೇ ಇವತ್ತು ನಮ್ಮ ಮುಖ್ಯ ಅತಿಥಿಯಾಗಿ ಬರಬೇಕಿದಂತಹ ಮಂಡೇಪಂಡ ಸುಜಾ ಕುಶಲಪ್ಪನವರು MLC ಅವರು ಸ್ವಲ್ಪ ಅನಾರೋಗ್ಯದಿಂದ ಬಂದಿಲ್ಲ. ಇವತ್ತು ಬೆಳಗ್ಗೆ ನಮಗೆ ಫೋನ್ ಮಾಡಿದ್ರು. ನಮ್ಮ ಶಾಲೆಗೆ ಈ ಬರುವ ಮಾರ್ಚ್ ಕಳೆದ ಮೇಲೆ 5 ಲಕ್ಷ ಹಣಗಳನ್ನು ನಮ್ಮ ಗ್ಯಾಲರಿ ಕೊಟ್ಟುವಿಂದ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಾಲೆಯ
Kodagu Dhwani digital media, ಇದು ಕೊಡಗಿನ number 1 YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.